ಹಲೋ, ಹಾಂ, ಇವತ್ತು ಸಂಡೇ ಅಲ್ಲ, ಮನ್ಯಾಗಿದ್ದೇನೆ. ಹಾಂ, ಬರ್ತೀರಿ? ಬರ್ರಿ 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 ಬರ್ರಿ. ಹಾಂ, ಇಬ್ರು ಕೂಡ ಹೋಗೋಣ ಬರ್ರಿ. Okay okay.
ಯಮ ಯಮ. ಅಮ್ಮ, ನೋಡಾಕ ಬಹಳ ಸುಂದರಿ ಸುಂದರಿ.
ಯಾರಲ್ಲ ಯಾರಲ್ಲ?
ಅವಳು ಅವಳ.
ಅವಳಂದ್ರೆ ಯಾರ?
ದೇವಿ ದೇವಿ ಆನೆ. ನೀ ನದಿಯ ಬಹಳ ಸುಂದರಿ, ನನಗೆ ತಿನ್ನಾಕ ಕೊಡ್ತಿ ಗಜರಿ.
ಮಗ ಜೋಕುಮಾರ, ಗಜರಿ ತಿನ್ನವ ನೀನ. ಇಲ್ಲದ ಅಡಗಲ ಮಾಡ್ಕೊಂಡ.
ಏನ್ ಮಾಡಾಕತ್ತೀರಿ ಅವ್ವ ಅಮ್ಮ ಮೊಮ್ಮಗ ಕೂಡಿ?
ಬರ್ರಿ ಬರ್ರಿ.
ಹಂಗ್ಯಾಕ ನೋಡ್ತಿಯಲ್ಲ ಬಾಡಿಯ ಊರ್ ಬಾಡಿಯ.
ಯಾಕ ಡುಮ್ಮಿ?
ಇದೇನ್ ಇದೇನ ಗಿಡ್ಡ ಊರ್ ಗಿಡ್ಡ.
ಅವಳು ತಿನ್ನಲ್ಲ ಬಿರಿಯಾನಿ.
ಏ, ನಾ ಯಾಕೆ ತಿನ್ನಲ್ಲ ಬಿರಾಣಿ? ತಿಂತೇನೋ ಬಿರಾಣಿ.
ನೀನ್ ಅಕ್ಕಿ ನನ್ನನ್ನು ಹವರಾಣಿ.
ಯಾರ ಏನಲ್ಲ ನೀನ? ನಾನು ನಿಮ್ಮ ಅಮ್ಮ ಕೂಡಿ ಫಂಕ್ಷನ್ ಹೊಂಟೇವಿ, ನೀ ನಮ್ಮನಿ ಕರ್ಕೋತ ಕೂತ್ರಿ ಹಂಗ?
ಬರೀ ಹರಿಯಾಣದ ಮಾಡ್ತೀರ ಐತಾರಕ್ಕೊಮ್ಮೆ, ನಿಮ್ಗೇನ್ ಕೆಲಸ ಬಗ್ಸಿ ಇಲ್ಲ ನನ್ನ.
ಇರೋದ ಸುಟಿ ನಿಮ್ಮ ಅಮ್ಮಗ ವಾರಕ್ಕೊಮ್ಮೆ, ಮತ್ ನಾವರ ಯಾವಾಗ ಏನ್ ಹೋಗೋದೈತಿ?
ನನ್ನ ಕಡೆ ನೋಡ್ಬೇಡ ಮತ್ತ.
ಆ ಗೊತ್ತಾಕತ್ತಿಲ್ಲ ನಿನಗ?
ಏನ್ ಬಿಡ್ರಬೇ ನೀವು? ನಾನು ನಮ್ಮ ಅಮ್ಮ ಮನ್ಯಾಗ ಇರ್ತಾಳು, ಏನಾರ ಕಮ್ಮಿ ಕಮ್ಮಿ ಮಾಡ್ಕೊಂಡ್ ಕಾಸು ತಿಂದು ಹೋದ್ರತಂತ ಬನ್ನಿ, ನೀವು ಹೊಂಟ್ರಿ ರೆಡಿಯಾಗಿ.
ಇವ ನಿಮ್ಮ ಅಮ್ಮನಿಗೆ ಕೇಳ, ಮತ್ ಬರ್ತಾಳ ಇಲ್ಲ. ನಾವು ಮತ್ ಹೊರಗೆ ಹೋಗ್ಬೇಕಂತ ಬಂದಿದ್ ಮನೆಗೆ ಹೋಗ್ತೇನೆ.
ಅಲ್ಲ, ಮುಂಜಾನೆ ಎದ್ದು ನಾ ರೆಡಿ ಆಗುದ ಇಷ್ಟು ಗಂಟೆ ಆಗೈತಿ. ನಿನಗೆ ಎಲ್ಲಿ ಮಾಡ್ಕೊಡ್ಲಿ? ಅಲ್ಲೇ ಎಲ್ಲಾರ ಹೋಟೆಲ್ ಸಿಕ್ಕಲ್ಲೇ ತಿಂದು ಹೋಗ.
ಏನ್ ಬಿಡಬೇಡಿ, ಏನ್ ಅಪರೂಪಕ್ಕೆ ಬಂದ್ರೈತಲ್ಲ, ಏನಾರು ಮಾಡ್ಕೊಂಡ.
ಏನೇನ್ ಮಾಡಾಕ ಎಲ್ಲಿ ಮಾಡ್ತೀನಿ? ಉಟ್ಕೊಂಡ್ ಸೀರೆ ಕಳಲಿ. ನಾನು ಹೋಗ ಒಂದ್ ಐವತ್ತು ರೂಪಾಯಿ ಕೊಡ್ತಾನೆ, ಹೋಟೆಲ್ದಾಗ ಹೋಗಿ ತಿಂದು ಹೋಗ.
ಚಲೋ ಆತು ಬಿಡು, ನೀವ್ ಎಂತ ಬಾರಿ ಬಂದಿನ.
ನೀವು ಎಲ್ಲಾರ ಹೋಗೋ ಟೈಮ್ದಾಗ ಹಿಂಗ ಆಟ ಬರ್ಬೇಡ ನೀ. ಮತ್ತೆ ಆಟ ಬಂದೆ ನೋಡು, ಪಡ ಪಡ ಹೊಡೆದ ಬಿಡಾಕಿ ನಾನು.
ಒಡಿ ನೋಡುನ.
ಏನ್ ಹೊಡಿ ನೋಡೋಣ? ಎಲ್ಲಾರ ಇಂತ ಚಲೋ ಇದಕ್ಕ ಹೊಂಟಿರ್ತೇವಿ, ಅಂತರ್ದಾಗ ಬಂದ್ ಎಲ್ಲಿ ಹೊಂಟಿ ಅಂತ ಕೇಳ್ತಿ. ಪಡ ನನ್ನ ಹೊಡೆದ ನೋಡು ಹೊಲಸ್ ಜೋಕುಮಾರ.
ಏನು ಯವ್ವ, ನೀ ಹಿಂಗ ಮಾಡ್ದೇನೆ?
ನಡಿ ಅಲ್ಲಿಂದ.
ಏ ಅಮ್ಮ, ನಿಮ್ ಮನ್ಯಾಗಿತ್ತ ಡ್ಯೂಟಿ ಮುಗಿಸೈತ ಸುಟ್ಟಿ ಐತ ಅಂತ ತಿಳ್ಕೊಂಡ ಮನ್ಯಾಗ ಇರ್ತಿ ಅಂತ ಪ್ರೈಸ್ ಕೊಡಕ್ ಬನ್ನಿ.
ಆ. ಹಾ. ಅದೇ ಸರ್ಪ್ರೈಜು.
ನೀ ಹಂಗ ಕುಡಿದು ಆಕ್ಟಿಂಗ್ ಮಾಡಿ ನೆನ ನಿನ್ ಮುಂದ ನೀವು ಕೊರಿನ ತಿಳ್ಕೊಂಡಿ.
ಅಯ್ಯ ಅಯ್ಯ ಅಯ್ಯ, ಮತ್ ಕರೇನ ತಿಳ್ಕೊಂಡಕಾರ ನಾ ಹಂಗಾರ ಕುಡಿಯಾಕ ಕಲ್ತಲ್ಲ ಇದು ಹೊಲಸು ನನ್ನ ಆಟೇ ಅನ್ಯ.
ನೀ ಏನ್ ರೆಡಿಯಾಗಿ ಯಾಕಡೆನೋ ಹೊಂಟೇಲಿ ಅವ್ವ ಡುಮ್ಮಿ ಎಂಬಲ್ಲಿ.
ಡುಮ್ಮಿ ಮೇಲೆ ಅಲ್ಲ, ನೀನು ಯಾಕಡೆ ಹೊಂಟೆ ಅನ್ಬೇಡ, ಹೋಗಿ ಬಾ ಅಂತ ಹೇಳ. ಯಾಕಡೆ ಹೊಂಟೆ ಅನ್ಬಾರ್ದ, ಗೊತ್ತಾಕತ್ತಿಲ್ಲ ಇಲ್ಲ ಕೊಡ್ಲೆ ಕಪಾಳ ಗಂಟಿಗೆ.
ಇಲ್ಲ ಬೇ, ಇಲ್ಲ ಬೇ, ಇನ್ನೊಮ್ಮೆ ಅನ್ನೋದಿಲ್ಲ ಹಂಗ.
ಏಯ್ ಡುಮ್ಮಿ ಪಮ್ಮಿ ಅಂತೀಯಲ್ಲೋ, ಕೊಡ್ಲೇನು ಒಂದ? ಏನ ಏನ್ ಕಾಡ್ತೈತೆ ಒಯ್ದು ಬಾಡೆ ಊರ್ ಬಾಡೆ.
ಹಂಗ್ಯಾಂಗ್ ಮಾಡ್ತೀವಿ, ಭಾಳ ಗೊಂಬೆ ಇದ್ದಂಗಿದೀನಿ.
ಯವ್ವ ಹಿಂಗ ಅನ್ಬೇಡಲ್ಲ, ಏನ ನೀನು?
ನೋಡಲ್ಲ ನೋಡಲ್ಲ, ಇದು ಐತಿ
ಇವತ್ತೊಂದಿನ ಹೋಗಿ ಬರ್ತೇನೆ, ಎಷ್ಟರ ಕಾಡ್ತೀನಿ ನೀನು? ಹಾ ಗೊತ್ತರ ಆಕತ್ತಿಲ್ಲ?
ಏ ಡುಮ್ಮಿ ಹೋಗ ನಿನ್ನ ಡುಮ್ಮಿ.
ಯವ್ವ ಇದೇನ ಇದೇನ ಇದು?
ನನ್ನ ಡುಮ್ಮಿನ.
ಏನು ಯವ್ವ ನೀ ನಮ್ಮ ಮೊಮ್ಮಗಂದ ಮುಗಿವಲ್ದು ಕತಿ. ನನಗರ ಮುಂಜಾನೆ ಎದ್ದು ಬಾ ಅಂತ ಫೋನ್ ಹಚ್ಚಿದಿ, ಮನ್ಯಾಂದೆಲ್ಲ ಕೆಲಸ ಬಿಟ್ಟು ನಾ ಬಂದೆ. ನೀ ನೋಡ್ರೆ ಮೊಮ್ಮಗನ ಕೂಡ ಕುಸ್ತಿ ಹಾಕೋತಿ, ಹಿಂಗ್ ಮಾಡಿದ್ರೆ ಹೆಂಗ?
ಏನ್ ಮಾಡುದ್ ನೋಡ, ಐತಾರ ಕಾಕೊಂತ ಕುಂತಿರ್ತಾನ ಅವ. ಐತಾರ ಕಾಕೊಂತ ಕುಂತ ಬಂದು ಈ ನಮನಿ ತಲಿ ತಿಂತಾನ ನಂದ. ಅವ್ರ ಅವರಪ್ಪನ ಕೇಳ ಕೇಳುದಿಲ್ಲ, ನಾನ್ ಕೇಳ್ತಾನ. ಈಗ ನಮ್ದು ಒಂದಿಟ್ ಮೀಟಿಂಗ್ ಇತ್ತ, ಆ ಎಲ್ಲಾ ಪ್ರತಿಯೊಂದು ಸಂಘ ಸಂಸ್ಥೆ ನಾವು ನಡೆಸ್ತಿರ್ತೇವಿ.
ಹ್ಮ್
ಅದ್ರ ಸಂಬಂಧ ಮೀಟಿಂಗಿಗೆ ಹೊಂಟಿದ್ದೆ ನಾ. ಏನ್ ಅಡ್ಡಾಡಕ ಹೊಂಟಿದ್ದೆ. ಇವ್ರು ತಿಳ್ಕೊತಾರ ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ ಅಂತ ಹೇಳಿ. ಅವ್ರ ಅಪ್ಪ ಅವ್ರವನ್ನ ಕೇಳುದಿಲ್ಲ, ನಾನು ಬಂದ್ ಕೇಳ್ತತಿ.
ನಿನಗ್ ಗೊತ್ತಾಕತ್ತಿಲ್ಲ, ಬಾ ಅಂತ ಯಾಕೆ ಹೇಳ್ಬೇಕು?
ನಾ ಹೇಳುದಿಲ್ಲ, ಇಲ್ಲ ಬಂದು ಹಜಾರ್ ಆಗೈತಿ.
ನಾನು ನಿಮ್ಮ ಮನಿಗ್ ಬರ್ತೀನಿ, ನೀನ ನಮ್ಮ ಮನಿಗ್ ಬಂದಿದ್ ಚಲೋ ಆಕಿತ್ತಲೇವ.
ಚಲೋ ಆಕಿತ್ತವ.
ನಿನ್ನ ಮೊಮ್ಮಗಂದ ಕಾಟನ ಜಾಸ್ತಿ ಆಗ್ತದ ನಮಗೆ ಎಲ್ಲಾರ.
ಸಾಕ್ ಸಾಕಾಗತ್ ನೋಡುವ ಅವನು.
ಈಗ ಹೆಂಗ್ ಮಾಡೋದು?
ಗಿಡ್ಡ ಬಡೆ ಒಂದ್ ಗಂಟು ಬಿದ್ದ್ ಬಿಟ್ಟತ್ ನನ್ ಮನಿಗ್ ಬರಾಕ.
ಅಲ್ಲ ಮತ್ತೆ ಈಗ ಹೆಂಗ್ ಮಾಡೋದು? ಟೈಮ ಆತಲ್ಲ, ಹೆಂಗ್ ಮಾಡೋದು ಈಗ? ಹೋಗೋಣ ಬ್ಯಾಡೋ?
ಎಲ್ಲಿ ಹೋಗುದು? ಮತ್ತ ಫೋನ್ ಮಾಡಿ ಹೇಳಿರಾತ, ಹಿಂಗ ಹಿಂಗ್ರಿ ಒಂದಿಟ್ ಲೇಟ್ ಆತು, ಬಸ್ಸ ಬರ್ಲಿಲ್ಲ ಅಂತ ಸುಳ್ಳು ಹೇಳ್ಬಿಡುನ ಅಲ್ಲಿ.
ಬರ್ರಿ ಹಂಗಾರ ಹೋಗ್ಬಿಡೋಣ, ಬರ್ರಿ ಬರ್ರಿ,
ಹಾ, ಬಸ್ಸ ಬರ್ಲಿಲ್ಲ, ನಾವಾರ ಏನ್ ಮಾಡುದ್ರಿ ಅಂತ ಹೇಳ್ಕಾರ ಹೋಗಿ ಹೊಳ್ಳಿ ಬಂದಿವಿ ಅಂತ ಹೇಳ್ಬಿಡುನು.
ನಡ್ರಿ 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 ಹೋಗೋಣ.